ಹಲೋ ವಿವರ್ಸ್, ನೋಡಿ ರಾಗಿ ಏನೋ ತುಂಬ ಚೆನ್ನಾಗಿದೆ ಡಿ ಸ್ಟೋನ್ ಮಾಡಿಸಿರೋದು, ಆದರೆ ಕಲರ್ ನೋಡಿ ಇಷ್ಟು ಕಪ್ಪು ಬಂದಿದೆ. ಅದಕ್ಕೆ ನಾವು ಪ್ರತಿಯೊಂದನ್ನು ತೊಳೆಯೋದು. ಇದನ್ನು ಹಾಗೆ ಕೆಲವರು ಬಿಲ್ ಮಾಡಿಸ್ಬಿಡ್ತಾರೆ. ಅದಕ್ಕೆ ನಾನು ಶುದ್ಧವಾಗಿ ನೋಡಿ ಎಷ್ಟು ಕ ಕಪ್ಪು ಬಂದಿದೆ. ಇದೆಲ್ಲ ಕಲರ್ ಕಟ್ಟಿದಾರೋ ಅಥವಾ ಕ ಯಾವ ಥರ ತುಂಬಿರ್ತಾರೋ ತುಂಬುವಾಗ ಚೀಲಕ್ಕೆ ಗೊತ್ತಿಲ್ಲ. ನೋಡಿ ಇಷ್ಟು ಗಲೀಜಿರುತ್ತೆ. ಅದಕ್ಕೋಸ್ಕರ ನಾವು ಪ್ರತಿಯೊಂದನ್ನು ತೊಳೆಯೋದು. ಅಕ್ಕಿ, ಗೋಧಿ, ರಾಗಿ, ಜೋಳ ಎಲ್ಲನೂ ತೊಳೆದೇ ನಾವು ಉಪಯೋಗಿಸೋದು. ಇಲ್ಲಾಂದರೆ ಅಟ್ಲೀಸ್ಟು ಮಳೆಗಾಲ ಒಣಗಲ್ಲ ಅನ್ನೋದಾದರೆ ಒಂದು ಒಳ್ಳೆಯ ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಕೊಂಡ್ರೆ ಇದ್ದಿದ್ರಲ್ಲಿ ಸ್ವಲ್ಪ ಧೂಳು ಎಲ್ಲ ಕಮ್ಮಿ ಆಗುತ್ತೆ. ಕೊಳೆ ಹಾಗೇ ಇರುತ್ತೆ ನೋಡಿ, ತೊಳೆದ್ರೇ ಹೋಗೋದು ಕೊಳೆ. ಏನೇ ಡಿ ಸ್ಟೋನ್ ಮಾಡಿಸಿದ್ರೂ ಕೊಳೆ ಮಾತ್ರ ಹೀಗೆ ಇರುತ್ತೆ. ನೋಡಿ ಫ್ರೆಂಡ್ಸ್, ಒಂದು ಸತಿ ತೊಳೆದಿದ್ದೀನಿ, ಇನ್ನೊಂದು ಸತಿ ತೊಳಿಬೇಕು. ಅದಕ್ಕೆ ಮುಂಚೆ ಒಂದು ಕಾಲು ಕೆ ಜಿ ಮೆಂತ್ಯ ಹಾಕ್ತಾಯಿದ್ದೀನಿ ಇದಕ್ಕೇ. ಮೆಂತ್ಯನೂ ಕ್ಲೀನಾಗಿ ತೊಳ್ಕೊಂಬಿಡೋಣ ಅಂತ. ನೋಡಿ, ಎರಡನೇ ಸತಿ ತೊಳೆದ್ರೂ ಕಪ್ಪಿಗೆ ಇದೆ. ಈಗ ಇದು ಒಂದು ಕೆ ಜಿ ಜೋಳ ಇದೆ. ಈ ಜೋಳನೂ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಜೋಳ ಒಂದು ಸ್ವಲ್ಪ ಕಡಲೆಬೇಳೆ ಎರಡು ಹಾಕಿದ್ದೀನಿ. ಏನು ಬೇಕಾದ್ರೂ ಹಾಕ್ಕೋಬೋದು. ಮಲ್ಟಿಗ್ರೇನ್ ಆಟ ಥರ ಆಗುತ್ತೆ ಇದು ಅಷ್ಟೇ. ಮುದ್ದೆ, ರೊಟ್ಟಿ, ಚಪಾತಿ, ದೋಸೆ ಏನು ಬೇಕಾದ್ರೂ ಮಾಡ್ಬೋದು. ದೋಸೆ ಮಾಡ್ಬೇಕಾದ್ರೆ ಒಂಚೂರು ಉದ್ದಿನಬೇಳೆ ನೆನೆಸಿ ಈ ರಾಗಿ ಹಿಟ್ಟನ್ನ ಹಾಕಿ ಕಲಸಿಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ದೋಸೆ. ಏಕೆಂದರೆ ಮೆಂತ್ಯ ಹಾಕಿದೆ, ಕಡಲೆಬೇಳೆ ಹಾಕಿದೆ, ಜೋಳ ಹಾಕಿದೆ. ನಮಗೆ ಜೋಳದ ರೊಟ್ಟಿ ಮಾಡೋಕ್ಕೆ ಬರಲ್ಲ, ಹಾಗಾಗಿ ಜೋಳದ ದೋಸೆನ ಮಾಡ್ಕೊಂಡು ತಿನ್ನೋಣ ಅಂತ ಇದಕ್ಕೆ ಎಲ್ಲನೂ ಹಾಕಿರ್ತೀನಿ. ನೋಡಿ, ಎರಡನೇ ಸತಿ ತೊಳೆದ್ರೂ ಇಷ್ಟು ಗಲೀಜು ಬರ್ತಾಯಿದೆ. ಸಾಧ್ಯ ಆದರೆ ನೀವು ರಾಗಿನ ತೊಳೆದು ಯೂಸ್ ಮಾಡಿ ಅಂತ ನಾನು ಹೇಳ್ತೀನಿ. ಅವ್ರವ್ರ ಇಷ್ಟ, ತೊಳೆಯೋದು, ಹಾಗೆ ಹಿಟ್ಟನ್ನ ಪರ್ಚೇಸ್ ಮಾಡೋದು ಎಲ್ಲ ಅವ್ರವ್ರ ಮನೆಗೆ ಇಷ್ಟ. ನಾವು ಮಾತ್ರ ಸಾಧ್ಯವಾದಷ್ಟು ತೊಳೆದು ಯೂಸ್ ಮಾಡ್ತೀವಿ. ಇದನ್ನು ತೊಳೆದು ಸೋರಾಕಿ ಒಣಗಿಸಿ ರೊಟ್ಟಿ, ದೋಸೆ, ಚಪಾತಿ ಹೇಗೆ ಬರುತ್ತೆ ಅಂತ ಎಲ್ಲನೂ ತೋರಿಸ್ಕೊಡ್ತೀನಿ. ಈಗ ಇನ್ನೂ ಒಂದು ಸತಿ ತೊಳಿತೀನಿ. ನೋಡಿ, ಇದು ಮೂರನೇ ಸತಿ ತೊಳಿತಾ ಇರೋದು. ಹ್ಞೂ ಸ್ವಲ್ಪ ನೀರು ಗಲೀಜಷ್ಟು ಬಂದಿಲ್ಲ, ಆದರೂ ಸ್ವಲ್ಪ ನೋಡಿ ಇಶ್ ಈ ಕಲರ್ ಇದೆ, ಸ್ವಲ್ಪ ಲೈಟ್ ಆ್ಯಶ್ ಕಲರ್ ಬಂದಿದೆ.
ಬಹುಶಃ ರಾಗಿಗೂ ಬಣ್ಣ ಹಾಕಿ ಕಲರ್ ಕಟ್ಟಿರ್ತಾರೆ ಅನಿಸುತ್ತೆ, ಕೆಂಪು ರಾಗಿ ಬರಲಿ ಅಂತ. ಅದಕ್ಕೆ ನೋಡಿ ಇಷ್ಟು ಕಲರ್ ಬರ್ತಾಯಿದೆ. ಸೊ ಹಾಗೆ ತಿನ್ನೋದ್ರಿಂದ ಎಲ್ಲರಿಗೂ ಅದು ಹೊಟ್ಟೆಗೆ ಸೇರುತ್ತೆ. ಒಂದು ಸತಿ ಈ ಥರ ತೊಳೆದು ಯೂಸ್ ಮಾಡಿದ್ರೆ ಈ ಬಣ್ಣಗಳೆಲ್ಲ ಈ ಗಲೀಜೆಲ್ಲ ಇರಲ್ಲ ಅಂತ ನಾವು ಈಗ ಮಾತ್ರ ಮಾಡ್ತಾಯಿಲ್ಲ. ಆಫ್ಟ್ರು ನಾವೆಲ್ಲ ಸಣ್ಣವರಾಗಿದ್ದಾಗಿಂದಲೂ ನಮ್ಮಮ್ಮ ಅಜ್ಜಿ ಎಲ್ಲ ಹೀಗೆ ಕ್ಲೀನಾಗಿ ಒಂದು ಸತಿ ತೊಳೆದು ಒಣಗಾಕಿ ಆಮೇಲೆ ಬೀಸ್ತಾಯಿದ್ರು. ನಾವು ಅದೇ ಪದ್ಧತಿ ಈಗ ಎಷ್ಟೇ ಕಾಲ ಮುಂದುವರೆದಿದ್ವಿ ನಾವು ಯಾವುದೇ ಕಾರಣಕ್ಕೂ ಹಿಟ್ಟನ್ನ ರೆಡಿಮೇಡ್ ಹಿಟ್ಟು ತಂದು ತಿನ್ನಲ್ಲ. ಈ ಥರ ತೊಳೆದೇ ಪ್ರತಿಯೊಂದು ತೊಳೆದೇ ತಿಂತೀವಿ. ಹೋಟ್ಲು ತುಂಬ ಕಮ್ಮಿ ನಾವು ಹೋಗೋದು. ನೋಡಿ, ಇದು ಮೂರನೇ ಸತಿ ತೊಳಿತಾ ಇರೋ ಗಲೀಜು. ಎಷ್ಟು ತೊಳೆದ್ರೂ ಬರ್ತಾನೆ ಇದೆ, ಮೆಂತೆ ಎಲ್ಲ ಬಂದ್ಬಿಡ್ತಾ ಇದೆ. ಅದಕ್ಕೆ ನಾನು ಇದನ್ನು ಹಾಕೋತಾ ಇದ್ದೀನಿ. ಹೀಗೆ ತೊಳೆದಾದ್ಮೇಲೆ ಮೂರ್ನಾಲ್ಕು ಸತಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ನಾವು ಮಿಲ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಹಿಟ್ಟು ಬುಸ್ಟೆ ಬಂದುಬಿಡುತ್ತೆ. ಹಾಗಾಗಿ ಕೆಲವರು ತೊಳೆಯೋದೇ ಇಲ್ಲ, ಹಾಗೆ ಡೈರೆಕ್ಟ್ ಮಿಲ್ ಮಾಡಿಸ್ಬಿಡ್ತಾರೆ. ಸರಿಯಾಗಿ ಒಣಗಿಸೋದ್ರಿಂದ ಬುಸ್ಟೆ ಬರಲ್ಲ. ನೋಡಿಕೊಂಡು ನೀವು ಮಿಲ್ ಮಾಡಿಸಿ ಸ್ಟೋರ್ ಮಾಡಿಟ್ಕೊಳ್ಳಿ. ನಾನು ಕೂಡ ಹೀಗೇ ಚೆನ್ನಾಗಿ ಮೂರ್ನಾಲ್ಕು ದಿನ ಬಿಸಿಲಿಗೆ ಕೈಯಾಡಿಸಿ ಅದನ್ನ ಒಣಗಿಸಿರ್ತೀನಿ. ಕಾಟನ್ ಬಟ್ಟೆ ಮೇಲೆ ಬದಲಾಯಿಸಿ ಬದಲಾಯಿಸಿ ಒಣಗಿಸಿ ಅದನ್ನ ನಾನು ಸ್ಟೋರ್ ಮಾಡಿಟ್ಕೊಳ್ತೀನಿ. ನೀವು ಹೀಗೆ ಟ್ರೈ ಮಾಡಿ ನೋಡಿ ಹೇಗಾಯಿತು ಅಂತ ನಮಗೆ ಕಮೆಂಟಲ್ಲಿ ಹೇಳಿ. ನೋಡಿದ್ರಲ್ಲ ವೀಕ್ಷಕರೇ, ಬಣ್ಣ ಕಟ್ಟಿರ್ತಾರೋ ರಾಗಿಗೆ ಅಥವಾ ಬಣ್ಣನೇ ಬಣ್ಣದಲ್ಲೇ ಅದ್ದಿ ಮುಳುಗ್ಸಿರ್ತಾರೋ ದೇವರಿಗೆ ಗೊತ್ತು. ಒಟ್ಟಿನಲ್ಲಿ ದಾರಿ ಮಧ್ಯದಲ್ಲಂತೂ ಒಕ್ಕಣೆ ಮಾಡಿರ್ತಾರೆ. ನಾವುಗಳು ಎಲ್ಲ ರಸ್ತೆಯಲ್ಲಿ ನೋಡುವಾಗ ಎಲ್ಲ ವೆಹಿಕಲ್ಲು ಅದ್ರ ಮೇಲೆ ಹೋಗಿರೋದನ್ನು ಹಳ್ಳಿಗಾಡಿನಲ್ಲಿ ನಾವು ನೋಡಿರ್ತೀವಿ. ಮುಂಚೆ ಥರ ಒಕ್ಕಣೆ ಮಾಡೋಕ್ಕೆ ಅಂತಲೇ ಒಂದು ಜಾಗ ಇರಲ್ಲ, ರಸ್ತೆ ಮಧ್ಯದಲ್ಲೇ ಹಾಕ್ಕೊಂಡು ರಾಗಿ ಆಗ್ಬೋದು, ಈ ಪ್ರತಿಯೊಂದು ಧಾನ್ಯಗಳನ್ನು ನಾವು ದಾರಿ ಮಧ್ಯದಲ್ಲೇ ಅವರು ಒಕ್ಕಣೆ ಮಾಡೋದನ್ನು ನಾವು ನೋಡಿದ್ವಿ. ಅದ್ರ ಮೇಲೆ ಸಾಕಷ್ಟು ವೆಹಿಕಲ್ಸ್ ಹೋಗಿರೋದನ್ನು ನಾವು ನೋಡ್ತಾ ಇರ್ತೀವಿ. ಅದು ಡಿ ಸ್ಟೋನ್ ಮಾಡಿ ಅಂಗಡಿನಲ್ಲಿ ಕಳಿಸಿರ್ತಾರೆ, ನಾವು ಡಿ ಸ್ಟೋನ್ ಆಗಿದೆ ಅಂತ ತೊಗೊಂಬಂದು ತಿಂತೀವಿ. ಹೀಗೆ ತಿನ್ನೋದ್ರಿಂದ ಎಷ್ಟು ಬಣ್ಣ ಕಲರ್ಸು ಕೊಳೆ ಹೊಟ್ಟೆಗೆ ಹೋಗುತ್ತೆ ದೇವರಿಗೆ ಗೊತ್ತು. ಎಲ್ಲರೂ ಮಾಡೋಕ್ಕೆ ಟೈಮ್ ಇರುತ್ತೆ ಅಂತ ನಾನು ಹೇಳೋಕ್ಕಾಗ್ತಾಯಿಲ್ಲ. ಸಾಧ್ಯವಾದಷ್ಟು ನಾವು ಹಳೆ ಪದ್ಧತಿನ ಅನುಸರಿಸೋದು ಒಳ್ಳೆಯದು ಅಂತ ನನ್ನ ಭಾವನೆ. ನಾವು ತ್ರೀ ಜನ್ರೇಷನ್ನಿಂದ ಹೀಗೆ ತಿಂತಾ ಇರೋದು, ವಿಡಿಯೋಗಾಗಿ ಮಾಡ್ತಿರೋದಲ್ಲ ಇದು. ಅಮ್ಮ, ಅಜ್ಜಿ, ನಾನು ಎಷ್ಟೇ ನಮ್ಮ ಟೈಮ್ ನಮ್ಮ ಟೈಮ್ನಲ್ಲಿ ನಮಗೆ ಇನ್ಸ್ಟೆಂಟ್ ಪೌಡ್ರ್ ಸಿಕ್ಕಿದ್ರೂ ಕೂಡ ನಾವು ಸಾಧ್ಯವಾದಷ್ಟು ninety nine point nine percent ಇದೇ ಥರ ನಾವು ಕ್ಲೀನಾಗಿ ತೊಳೆದು ಒಣಗಿಸಿ ಚೆನ್ನಾಗಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀವಿ ಪೌಡ್ರೆಲ್ಲ ಮಾಡಿ. ಹಾಗಾಗಿ ನಮ್ಗೆ ಬೇಕಾದಾಗ ಸ್ವಲ್ಪ ಸ್ವಲ್ಪ ತೊಗೊಂಡು ರೊಟ್ಟಿ, ದೋಸೆ, ಮುದ್ದೆ ಏನು ಬೇಕಾದ್ರೂ ಮಾಡ್ಬೋದು ಒಂದೇ ಹಿಟ್ಟಿನಲ್ಲಿ. ಹೆವಿನೂ ಅನಿಸಲ್ಲ, ರುಚಿನೂ ಇರುತ್ತೆ, ಟೇಸ್ಟಾಗೂ ಇರುತ್ತೆ.
ಇದು ಅದೇ ಹಿಟ್ಟಿನಲ್ಲಿ ನಾನು ಮುದ್ದೆ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಕಲ್ಲುಪ್ಪು.
ಜೋಳದ ರೊಟ್ಟಿ, ದೋಸೆ, ಮುದ್ದೆ ಮಾಡೋಕ್ಕೆ ಬರಲ್ಲ ನಮಗೆ. ಹಾಗಾಗಿ ಜೋಳನ ಇದಕ್ಕೆ ಬೆರೆಸಿರೋದ್ರಿಂದ ರಾಗಿ ಅಂಶ, ಜೋಳದ ಅಂಶ, ಮೆಂತ್ಯದ ಅಂಶ ಪ್ರತಿಯೊಂದು ನಮ್ಮ ಬಾಡಿಗೆ ಸೇರುತ್ತೆ. ಲೈಟ್ ಫೀಲ್ ಆಗುತ್ತೆ, ತಂಪು ತಂಪು ಆಗುತ್ತೆ. ಹೀಟ್ ಬಾಡಿ ಇರೋರಿಗೆ ತುಂಬ ತಂಪು ಕೂಡ ಆಗುತ್ತೆ. ಮತ್ತು ಫುಲ್ ತೃಪ್ತಿ ಕೂಡ ಇರುತ್ತೆ, ಹೊಟ್ಟೆ ಫುಲ್ ಫೀಲಿಂಗ್ ಇರುತ್ತೆ. ನೋಡಿ, ನೀವು ಒಂದು ಸತಿ ಸ್ವಲ್ಪ ಸ್ವಲ್ಪಕ್ಕೆ ಮಾಡ್ಕೊಂಡು ನೋಡಿ, ನಿಮಗೂ ಅದು ನಿಮ್ಗೆ ಇಷ್ಟ ಆದರೆ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದು ನೋಡಿದ್ದಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you very much. Keep watching. ಹೀಗೆ ನೋಡ್ತಾ ಇರಿ, ನಮ್ಮನ್ನು ಹಾರೈಸ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿದ ಎಲ್ಲ ವೀಕ್ಷಕರಿಗೆ ನನ್ನ ಅನಂತ ಧನ್ಯವಾದಗಳು. ನಾನು ಇಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಎರಡು ಮೂರು ಕಪ್ ಆಗುತ್ತೆ. ಇದರಲ್ಲಿ ಅಗಸೆ ಬೀಜ, ಎಳ್ಳು ಮತ್ತು ಜೀರಿಗೆ ಇದೆ. ನಾನು ಕಪ್ಪೆಳ್ಳು ಹಾಕಿರೋದ್ರಿಂದ ಈ ಕಲರ್ ಕಾಣಿಸ್ತಾ ಇದೆ. ಇದಿಷ್ಟನ್ನು ನಾನು ತೊಳೆದೇ ಹಾಕೋದು, ಯಾಕೆಂದರೆ ನೋಡಿ ರಾಗಿಗೆ ಮತ್ತು ಕಪ್ಪೆಳ್ಳಿಗೆ, ಹುಚ್ಚೆಳ್ಳಿಗೆ ಕಲರ್ ಕಟ್ಟಿ ಮಾರ್ತಾರೆ, ಅದೇ ಕಪ್ಪು ಆದ್ರೂ ಅದಕ್ಕೆ ಕಲರ್ ಕಟ್ತಾರೆ. ನಾನು ಬೇಕಾದಷ್ಟು ಶಾಪ್ನಲ್ಲಿ ತರಿಸಿ ನೋಡಿದೆ, ಸೂಪರ್ ಮಾರ್ಕೆಟಲ್ಲೂ ತರಿಸಿ ನೋಡಿದೆ, ಈ ಥರ ಕಲರ್ ಬಿಡುತ್ತೆ. ಅದಕ್ಕೆ ನಾನು ಒಂದು ಸತಿ ಚೆನ್ನಾಗಿ ತೊಳೆದು ತೊಗೊಳ್ತೀನಿ. ಆದರೂ ಕ ಕಪ್ಪೆಳ್ಳು ಕಲರಾಗೇ ಇರುತ್ತೆ. ಮತ್ತು ಇಷ್ಟು ತರಕಾರಿ ಹಾಕ್ತಾಯಿದ್ದೀನಿ. ಇದು ಸೋರೆಕಾಯಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕ್ಯಾರೆಟು, ಇದು ಮಾವಿನಕಾಯಿ, ಗಿಣಿಮೂತಿ ಮಾವಿನಕಾಯಿ. ಇದನ್ನು ಇಷ್ಟು ಹಾಕೋದ್ರಿಂದ ನಂಚ್ಕೊಳ್ಳೋಕ್ಕೇನು ಬೇಕು ಅಂತೇನು ಅನಿಸಲ್ಲ. ಬೇಕಾದರೆ ಮಾಡ್ಕೋಬೋದು, ಚಟ್ನಿ ಚಟ್ನಿ ಪುಡಿ ಏನಾರು ಹಾಕ್ಕೋಬೋದು. ನಾನು ಇಷ್ಟು ತರಕಾರಿ ಜೊತೆ ಇದನ್ನು ಹಾಕಿ ರೊಟ್ಟಿ ಮಾಡ್ತಾಯಿದ್ದೀನಿ.
ಒಂದೇ ವಿಡಿಯೋದಲ್ಲಿ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ರಾಗಿನ, ಹೇಗೆ ಒಣಗಿಸಿ ಮಿಲ್ ಮಾಡಿಸಿ ರೊಟ್ಟಿ, ದೋಸೆ ಮತ್ತು ಮುದ್ದೆ ಹೇಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ಇದರಲ್ಲಿ ನಿಮಗೆ ಕಿಂಚಿತ್ ಉಪಯೋಗ ಆಗಿದ್ದರೆ ಲೈಕ್ ಮಾಡಿದ, ಶೇರ್ ಮಾಡಿದ, ಸಬ್ಸ್ಕ್ರೈಬ್ ಮಾಡಿದ ಎಲ್ಲ ವ್ಯೂವರ್ಸ್ಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋ ಮುಕ್ತಾಯ ಮಾಡ್ತಾಯಿದ್ದೀನಿ. ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಲೇಬೇಡಿ.